ನಾನು ಎಂ ನಾರಾಯಣ್, ತಂದೆ ಬಾಲಪ್ಪ, ಸಾಕಿನ್ ರಾಯಚೂರು. ಈಗ ನಾವು ವಾಸವಾಗಿರ್ತಕ್ಕಂಥ ಸ್ಥಳ ಶಹಾಪುರ ತಾಲೂಕು, ಯಾದಗಿರಿ ಜಿಲ್ಲೆ. ನಾನು ಮೊಟ್ಟ ಮೊದಲನೇದಾಗಿ ನಾನು ಈ ನಮ್ಮ ಉಪ್ಪಾರ ಸಮಾಜ ಬಾಂಧವರಿಗೆ ಒಂದು ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಎಲ್ಲರೂ ಒಗ್ಗೂಟಿ ಒಗ್ಗೂಡಿ ನಮ್ಮ ಸಮಾಜವನ್ನು ಮುಂದುವರಿಸ್ಕೊಂಡು ಹೋಗ್ಬೇಕಂತ ನಾನು ಎಲ್ಲ ನಮ್ಮ ಸಮಾಜ ಬಂಧುಗಳಲ್ಲಿ ಒಂದು ವಿನಂತಿ ಮಾಡಿಕೊಳ್ತೇನೆ. ನಾನು ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಶಹಾಪುರ ತಾಲೂಕಕ್ಕೆ ಲೆಕ್ಕ ಪರಿಶೋಧಕರಾಗಿ ಸುರ್ಪುರದಿಂದ ವರ್ಗಾವಣೆಯಾಗಿ ಬಂದಿದ್ದು. ನಂತರ ನಮ್ಮ ನಿವೃತ್ತಿ ಆಗಸ್ಟ್ ಎರಡು ಸಾವಿರದ ಹದಿನಾಲ್ಕಕ್ಕೆ ನಾವು ಸೇವೆಯಿಂದ ನಿವೃತ್ತಿ ಹೊಂದಿರುತ್ತೇನೆ. ನಂತರ ಅದಕ್ಕೂ ಮೊದಲೇ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾವು ಶ್ರೀ ಭಗೀರಥ ಸಹಕಾರ ಸಂಘ ಸ್ಥಾಪನೆ ಮಾಡಿದ್ದು ಒಂದು ನಮ್ಮ ಸಮಾಜಕ್ಕೆ ಒಂದು ಕೊಡುಗೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಸ ಎರಡು ಸಾವಿರದ ಹದಿನೆಂಟರಲ್ಲಿ ನನ್ನನ್ನು ಎಲ್ಲ ಸಮಾಜದ ಬಾಂಧವರು ಒಂದು ನನ್ನನ್ನು ಸಮಾಜದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಒಂದು ಸಮಾಜ ಸೇವೆ ಮಾಡಲು ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೂ ನಾನು ಸಮಾಜದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಸಮಾಜದ ಬಂಧುಗಳಿಗೆ ಯಾವುದೇ ಒಂದು ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಾಗೂ ರಾಜಕೀಯವಾಗಿ ಯಾವುದೇ ಒಂದು ಸಮಸ್ಯೆ ಬಂದರೂ ಕೂಡ ನಾವು ಪರಿಹಾರ ಮಾಡಲು ನನ್ನ ಮನಪೂರ್ವಕವಾಗಿ ನಾನು ಪ್ರಯತ್ನ ಮಾಡಿದ್ದೇನೆ. ಇನ್ನು ಮುಂದೇನೂ ಮಾಡ್ತೇನೆ. ಈಗ ಪ್ರಸ್ತುತ ನಾನು ಜಿಲ್ಲಾ ಸಹಕಾರ ಯೂನಿಯನ್ ಒಕ್ಕೂಟ ಯಾದಗಿರಿ ಇದರ ಉಪಾಧ್ಯಕ್ಷರಾಗಿ ನಾನು ಕಾರ್ಯನಿರ್ವಹಿಸುತ್ತಿದ್ದೇನೆ. ಹಾಗೂ ನನಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಹಕಾರ ರತ್ನ ಪ್ರಶಸ್ತಿ ಕೂಡ ಬಂದದ್ದು ನಮ್ಮ ಸಮಾಜಕ್ಕೆ ಒಂದು ಕೊಡುಗೆ ಅಂತ ಹೇಳಲು ನಾನು ಇಷ್ಟಪಡ್ತೇನೆ. ನನ್ನ ಒಂದು ಈ ಶ್ರೇಯಸ್ಸಿಗೆ ಒಂದು ಕಾರಣ ಹೇಳಬೇಕಂದ್ರೆ ಎಲ್ಲ ನಮ್ಮ ಶಹಾಪುರ ತಾಲೂಕಿನ ಸಮಾಜದ ಬಾಂಧವರು, ವಿವಿಧ ಸಮಾಜದವರು, ಅಂದರೆ ರೆಡ್ಡಿ ಸಮಾಜ ಇರ್ಬೋದು, ಕಬ್ಬಲಿಗ ಸಮಾಜ ಇರ್ಬೋದು, ಕೋಲಿ ಸಮಾಜ ಇರ್ಬೋದು, ಆಮೇಲೆ ಕುರುಬ ಸಮಾಜ, ದಲಿತ ಸಮಾಜ ಹಾಗೂ ಎಲ್ಲ ರೀತಿಯ ಸಮಾಜದವರು ನನಗೆ ಒಂದು ಯಾವ ರೀತಿ ಪ್ರೋತ್ಸಾಹ ನೀಡಿದ್ದಾರೆ ಅಂದರೆ ಇವತ್ತು ಅವರೆಲ್ಲ ಒಂದು ಸಹಕಾರದಿಂದ ನಾನು ಇವತ್ತು ಈ ಶಹಾಪುರದಲ್ಲಿ ಒಂದು ಕಣ್ಣು ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ. ನಮ್ಮ ಉಪ್ಪಾರ ಸಮಾಜಕ್ಕೆಲ್ಲ, ಎಲ್ಲ ಸಮಾಜ ಬಾಂಧವರಿಗೂ ಕೂಡ ನಾನು ನನ್ನ ಒಂದು ಅಭಿನಂದನೆ ತಿಳಿಸೋಕ್ಕೆ ನಾನು ಇಷ್ಟಪಡ್ತೇನೆ.
ಸರ್, ಈ ಶಹಾಪುರ ಭಾಗದಲ್ಲಿ ಉಪ್ಪಾರ ಸಂಘಟನೆ ಯಾವ ರೀತಿ ಇದೆ? ಯಾವ ಭಾಗದಲ್ಲಿ ಉಪ್ಪಾರ ಬರ್ತದೆ ಸರ್?
ಹೇಳ್ಕೊಳ್ಳೋಂಥ ಸಮಾಜದಲ್ಲಿ ಸಹ ಬಾಂಧವರು ಕಡಿಮೆ ಇದ್ದಾರೆ. ಒಂದು ಸುಮಾರು ಒಂದು ಹತ್ತು ಸಾವಿರ ಜನಸಂಖ್ಯೆ ಇರ್ಬೋದು ನಮ್ಮಲ್ಲಿ. ಹೀಗಾಗಿ ನಾವು ಹೆಚ್ಚಿಗೆ ಒಂದು ಪ್ರಗತಿಸೋಕೆ ಸಾಧ್ಯ ಆಗಿಲ್ಲ. ಆದರೂ ನಮ್ಮ ಸಮಾಜದ ಬಾಂಧವರು ಏನದ ನಮಗೆ ಹೆಚ್ಚಿನ ರೀತಿಯ ಸಹಕಾರ ಮಾಡ್ತಾಯಿಲ್ಲ. ಇವತ್ತು ಒಂದು ಸಮಾಜದ ಬ್ಯಾಂಕ್ ಮಾಡಿ ಬಂದರೆ ಅದರಿಂದ ಸಾಲ ತೊಗೊಂಡೋಗಿ ಅವರು ಮರುಪಾವತಿ ಮಾಡೋಕೆ ಒಂದು ರೀತಿ ಅಸಹನೆ ತೋರಿಸ್ತಾರೆ. ಇದರಿಂದ ನಮಗೆ ಬ ಮನಸ್ಸಿಗೆ ಭಾಳ ನೋವಾಗೈತೆ. ಅದಕ್ಕೆ ನಾನು ಒಂದು ತಮ್ಮ ಈ ಮಾಧ್ಯಮ ಮುಖಾಂತರ ಒಂದು ಏನು ತಮ್ಮಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ನೀವು ಸಮಾಜದ ದುಡ್ಡದ, ಅದು ನಮ್ಮದಲ್ಲ, ನೀವು ಪಡೆದುಕೊಂಡ ಸಾಲವನ್ನು ಮರುಪಾವತಿ ಮಾಡಿ ಒಂದು ಸಮಾಜದ ಒಂದು ಸಮಾಜಕ್ಕೆ ಕಳಂಕ ತರಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ.
ಸರ್, ಈಗ ತಾಲೂಕು ಉಪ್ಪಾರ ಸಂಘದಲ್ಲಿ ಕಮಿಟಿಯಲ್ಲಿ ಯಾವ ಊರಲ್ಲಿ ಹಾಕಂದ್ರೆ ಸರ್, ಎಷ್ಟು ಜನ ಇದ್ದಾರೆ?
ಇವಾಗ ಒಟ್ಟು ಟೋಟಲ್ ಹನ್ನೊಂದು ಜನ ಸದಸ್ಯರಿದ್ದಾರೆ. ವಿವಿಧ ಅಂದರೆ ವಿವಿಧ ಗ್ರಾಮಗಳು ದೋರ್ನಹಳ್ಳಿ, ಖಾನಾಪುರ, ನಡ್ಯಾಳು, ಬೆನಕನಹಳ್ಳಿ, ಸಗರ್, ವಿವಿಧ ಗ್ರಾಮಗಳ ಒಂದು ಕ್ಷೇತ್ರದಿಂದ ನಾವು ಸದಸ್ಯರನ್ನ ಆಯ್ಕೆ ಮಾಡಿಕೊಂಡಿದ್ದೀವಿ. ಅವರೆಲ್ಲ ಕೂಡ ಸಹಕಾರ ನೀಡಿದ್ದಾರೆ, ಅದಕ್ಕೇನು ನಮ್ಮದು ಇದಿಲ್ಲ. ಆದರೂ ನಮ್ಮದು ಸಣ್ಣ ಸಮಾಜದ ಆರ್ಥಿಕವಾಗಿ ಎಲ್ಲ ರೀತಿಯಲ್ಲಿ ದುರ್ಬಲ ಆಗ್ಯಾರ ನಮ್ಮ ಜನ. ಅದಕ್ಕೆ ಹಿಂಗಾಗಿ ಎಲ್ಲ ಬಡತನ ರೇಖೆ ಇದೆ, ಅದಕ್ಕಾಗಿ ಮುಂದುವರಿಯೋಕ್ಕೆ ಸಾಧ್ಯ ಆಗಿಲ್ಲ ಅಂತ ಇಂದ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ.
ಸರ್, ಈಗ ನಿಮ್ಮ ತಾಲೂಕು ಸಂಘದಿಂದ ಯಾವ ಕಾರ್ಯಕ್ರಮಗಳನ್ನು ಮಾಡಿದ್ದೀರಾ ಸರ್?
ನಾವು ಸಮಾಜದ ವತಿಯಿಂದ ಅಂದರೆ ಕಾರ್ಯಕ್ರಮ ಅಂದರೆ ಏನು ರೀ, ವಾರ್ಷಿಕ ಮಹಾಸಭೆ ಮಾಡ್ತೀವಿ ಸಮಾಜದ ಸಂಘದ ಕಡೆಯಿಂದ. ಯಾವಾಗಲೂ ನಾವು ಮೀಟಿಂಗ್ ಮಾಡ್ತೀವಿ, ಮೂರು ತಿಂಗಳಿಗೊಮ್ಮೆ, ಎರಡು ತಿಂಗಳಿಗೊಮ್ಮೆ ಸಮಾಜದಿಂದ ಮೀಟಿಂಗ್ ಮಾಡಿ ನಮ್ಮ ಕುಂದುಕೊರತೆಗಳ ಬಗ್ಗೆ ಚರ್ಚೆ ಮಾಡ್ತೀವಿ.
ಈ ಭಗೀರಥ ಜಯಂತಿನ ಯಾವ ರೀತಿ ಆಚರಿಸ್ತಾ ಬರ್ತಾ ಇದ್ದೀರಾ ಸರ್?
ಅದೇ ಈಗ ಸುಮಾರು ವರ್ಷಗಳಿಂದ ಇದೆ ಭಗೀರಥ ಜಯಂತಿ. ಅದು ಹೆಂಗೆ ಬರ್ತದಂದರೆ, ಯಾವುದೋ ಒಂದು ನಾವು ನಮ್ಮ ಜಯಂತಿ ಬರಬೇಕಾದ್ರೆ ಒಂದು ಯಾವುದೋ ಒಂದು ಪ್ರೋಟೋಕಾಲ್, ಹೀಗಾಗಿ ನಾವು ಹೆಚ್ಚಿನ ರೀತಿಯಲ್ಲಿ ಒಂದು ಭಗೀರಥ ಜಯಂತಿ ಆಚರಣೆ ಮಾಡೋಕ್ಕಾಗಿಲ್ಲ.
ರಜೆ ಇದೆ ಸರ್.
ಹಂಗೇನಾದ್ರು ಬಂದರೆ ಮುಂದಿನ ವರ್ಷದಲ್ಲಿ ಹೆಚ್ಚಿನ ರೀತಿಯಿಂದ ಮಾಡಬೇಕಂತ ನಾವು ಪ್ರಯತ್ನ ಮಾಡ್ತೇವೆ.
ಸರ್, ಈಗ ಉಪ್ಪಾರರ ಅಭಿವೃದ್ಧಿಗೋಸ್ಕರನೇ ಉಪ್ಪಾರ ಅಭಿವೃದ್ಧಿ ನಿಗಮ ಮಾಡಿದರು, ಅದ್ರ ಬಗ್ಗೆ ನೀವು ಮಾಹಿತಿ ಇದ್ದರೆ ಮತ್ತು ಯಾವ್ದಾದ್ರು ಸೌಲಭ್ಯಗಳನ್ನು ತೊಗೊಂಡಿದ್ದೀರಾ ಅಥವಾ ಯಾರ್ಯಾರು ಕೊಡಿಸಿದ್ದೀರಾ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅದು ಅದು ನಾವು ಸರ್ಕಾರ ಮಾಡಿದೆ, ನಾವು ಅವರಿಗೆ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೀವಿ ಅಭಿವೃದ್ಧಿ ನಿಗಮ. ಆದರೆ ಬರೀ ನಿಗಮ ಮಾಡಿದರೆ ಉಪಯೋಗ ಇಲ್ಲ. ಯಾಕಂದರೆ ಅದಕ್ಕೆ ಸಾಕಷ್ಟು ಅನುದಾನ ಕೊಟ್ಟಾಗ ಪಾಪ ಅಭಿವೃದ್ಧಿ ನಿಗಮದವ್ರು ನಮಗೇನನ್ನ ಸ ಹೆಲ್ಪ್ ಮಾಡ್ತಾರೆ. ಬಂಡವಾಳನೇ ಇಲ್ಲಾಂದರೆ ಯಾವ ರೀತಿ ಹೆಲ್ಪ್ ಮಾಡೋಕ್ಕೆ ಸಾಧ್ಯ? ಅದಕ್ಕೆ ಸರ್ಕಾರದವರಲ್ಲಿ ನಾವೊಂದು ಕಳಕಳಿ ವಿನಂತಿ ಮಾಡಿಕೊಳ್ತೇನೆ, ನಮಗೆ ಕನಿಷ್ಠ ಒಂದು ಇಪ್ಪತ್ತೈದು ಕೋಟಿಯನ್ನು ಕೊಡ್ಬೇಕು ನಮಗೆ. ಅಂದಾಗ ಮಾತ್ರ ನಮ್ಮ ಸಮಾಜಕ್ಕೆ ಏನನ್ನ ಅವರು ಅಭಿವೃದ್ಧಿ ನಿಗಮದವ್ರು ಕೆಲಸ ಮಾಡ್ತಾರೆ, ಇಲ್ಲಾಂದ್ರೆ ಮಾಡೋಕ್ಕಾಗೋದಿಲ್ಲ. ಅವ್ರನ್ನೂ ಹೆಲ್ಪ್ಲೆಸ್. ಕಾರಣ ನಾನು ಸರ್ಕಾರದಲ್ಲಿ ಕಳಕಳಿ ವಿನಂತಿ ಮಾಡಿಕೊಳ್ತೇನೆ, ಹೆಚ್ಚಿನ ಅನುದಾನ ಕೊಡ್ಬೇಕಂತೇಳಿ.
ಸರ್, ಈಗ ಸುಮಾರು ವರ್ಷಗಳಿಂದ ಮೀಸಲಾತಿ ಬೇಕಂತ ಹೋರಾಟ ಮಾಡ್ಕೊತ ಬಂದಿರಾ, ಮನವಿ ಮಾಡ್ಕೊತ ಬಂದಿರಾ. ಈಗ ಉಪ್ಪಾರ ಸಮಾಜಕ್ಕೆ ಮೀಸಲಾತಿ ಬಗ್ಗೆ ಏನು ಹೇಳ್ತೀರಾ ಸರ್?
ನಾವು ಎಸ್ ಟಿಯಲ್ಲಿ ಸೇರಿಸ್ಬೇಕಂತ ಈಗಾಗಲೇ ಸಾಕಷ್ಟು ಪ್ರಯತ್ನ ನಡೆಸಿದ್ದಾರೆ. ಅದಕ್ಕೆ ನಮ್ಮ ಬೆಂಬಲ ಇದೆ. ಅದಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ರಾಜಕೀಯ ರಾಜಕೀಯ ಸ ಮುಖಂಡರು ನಮ್ಮ ಸಮಾಜಕ್ಕೆ ಬೆಂಬಲ ನೀಡಿ ನಮ್ಮ ಸಮಾಜವನ್ನು ಎಸ್ ಟಿಯಲ್ಲಿ ಸೇರಿಸ್ಬೇಕಂತ ನಾನು ಎಲ್ಲ ನಮ್ಮ ಸಚಿವರಾದಂಥ ಶ್ರೀ ಶರಣಬಸಪ್ಪಗೌಡ ದರ್ಶನಾಪುರ ಸರ್ ಅವರು ಹಾಗೂ ಚೆನ್ನಾರೆಡ್ಡಿ ಅವರು ಹಾಗೂ ನಮ್ಮ ವೆಂಕಟಪ್ಪ ನಾಯಕ್, ವೇಣುಗೋಪಾಲ್ ನಾಯಕ್ ಅವರಲ್ಲಿ ಕೂಡ ನಾನು ಮನವಿ ಮಾಡ್ಕೊತೀನಿ. ಅವರು ಈ ರೀತಿ ಸ್ವಲ್ಪ ನಮ್ಗೆ ಎಸ್ ಟಿಗೆ ಸೇರ್ಸೋಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ನಾವು ವಿನಂತಿ ಮಾಡಿಕೊಳ್ತೇವೆ.
ರಾಜಕೀಯ ವ್ಯಕ್ತಿಗಳು ಎಲ್ಲ ವೇದಿಕೆಯಲ್ಲಿ ಉಪ್ಪಾರಿಂದ ಮತಗಳಿಂದ ನಾವು ಗೆಲ್ತೀವಿ ಅಂತಂದು ಹೇಳ್ತಾರೆ. ಆದರೆ ರಾಜಕೀಯ ಸ್ಥಾನಮಾನಗಳನ್ನು ಕೊಡಬೇಕಾದ್ರೆ ಉಪ್ಪಾರಿಗೆ ಕೊಡಲ್ಲ. ಈಗ ಮುಂದಿನ ದಿನಗಳಲ್ಲಿ ಎಲ್ಲ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಸ್ಟಾರ್ಟ್ ಆಗ್ತಿದ್ದಾವೆ. ರಾಜಕೀಯವಾಗಿ ಏನು ಹೇಳ್ತೀರಾ ಸರ್?
ನಾವು ರಾಜಕೀಯವಾಗಿ ಹೇಳೋದಂದರೆ ನಾವು ನಮ್ಮ ನಮ್ಮದು ಅಲ್ಪಸಂಖ್ಯಾತರು. ಹೀಗಾಗಿ ನಾವು ನಮ್ಮನ್ನು ಗುರುತಿಸ್ಕೊಂಡು ಮುಖಂಡರ ಜೊತೆ ಒಡನಾಟ ಇದ್ದರೆ ಅವರೇ ನಮಗೆ ರಾಜಕೀಯವಾಗಿ ಸ್ಥಾನ ಕೊಡ್ತಾರೆ. ನಾವೇ ಗುರುತಿಸ್ಕೊಳ್ಳಿಲ್ಲ ಅಂದರೆ ಅವ್ರು ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನಾವು ಅವ್ರ ಜೊತೆ ಒಡನಾಟ ಇಟ್ಕೊಂಡು ಇದ್ದಾಗ ಮಾತ್ರ ನಾವು ಮುಂದುವರಿಯೋಕ್ಕೆ ಸಾಧ್ಯ.
ಈಗ ನಮ್ಮ ರಾಜ್ಯ ಸಂಘದವರು ಈ ನಿಮ್ಮ ಶಹಾಪುರ ತಾಲೂಕಿಗೆ ಬಂದಿದ್ದಾರೆ ಅಥವಾ ರಾಜ್ಯ ಸಂಘ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ ಸರ್?
ನೋಡ್ರಿ, ರಾಜ್ಯ ಸಂಘದ ಬಗ್ಗೆ ನಾವು ಸುಮ್ಮನೆ ಹೇಳೋದು ಬೇಡ. ಯಾಕಂದರೆ ಆ ಸಂಘ ಕಟ್ಕೊಂಡಾರ, ಮಾಡಿದಾರೆ, ಇಲ್ಲಿ ನಮ್ಮ ಜಿಲ್ಲೆಗೆ ಬಂದಿದ್ದಾರೆ, ಆದರೆ ನಮ್ಮ ತಾಲೂಕಿಗೆ ಬಂದು ಜಿಲ್ಲೆಗಳಿಗೆ ವಿಸಿಟ್ ಕೊಟ್ಟು ಮಾಡಿದಾರೆ. ಅಲ್ಲಿ ನಾವು ಹೋಗಿದ್ದೀವಿ, ಅವರಿಗೆ ಸಹಕಾರ ನೀಡ್ತೀವಿ. ಹೆಚ್ಚಿನ ರೀತಿಯಲ್ಲಿ ಅವರು ಒಂದು ಜಿ ತಾಲೂಕು ವೈಸ್ ಬಂದು ಇದು ಮಾಡಿದರೆ ಚಂದ ಸಂಘಟನೆ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಈಗ ಇತ್ತೀಚೆಗೆ ಎಲ್ಲ ಕಡೆಗೆ ರಾಜ್ಯ ಸಂಘ ಬದಲಾವಣೆ ಮಾಡಬೇಕು ಅಂತಂದು ಎಲ್ಲ ಕೂಗು ಕೇಳ್ತಾ ಇದೆ. ಅದಕ್ಕೆ ರಾಜ್ಯ ಕಮಿಟಿ ಯಾವುದೇ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಿಲ್ಲ, ಯಾವುದೇ ತಾಲೂಕುಗಳಿಗೆ ಬರ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು? ಈಗ ಹೊಸ ಕಮಿಟಿ ಮಾಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಗುರುಗಳು.
ಏನಂದರೆ ಕಮಿ ನೋಡ್ರಿ, ಕಮಿಟಿ ಚೇಂಜ್ ಮಾಡ್ಬೇಕಂತ ನಮ್ಮದು ಏನಿಲ್ಲ. ಆದರೆ ಆದಷ್ಟು ಹೊಸಬರಿಗೆ ಒಂದು ಇದು ಕೊಟ್ಟು ಅವಕಾಶ ಕೊಟ್ಟರೆ ನಾವು ಇನ್ನೂ ಸುಧಾರಿಸ್ಬೋದೇನಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇವತ್ತು ರಾಜ್ಯದಲ್ಲಿ ಮೂರ್ನಾಲ್ಕು ಸಂಘಗಳು ಮಾಡ್ಕೊಂಡಿದ್ದಾರೆ ಸರ್, ಅದ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ಅದೇ ಸರ್, ಸಂಘ ಅಂದರೆ ಒಂದೇ ಇರಬೇಕು. ಮೂರು ನಾಲ್ಕು ಸಂಘ ಇದ್ದಾಗ ಅಭಿವೃದ್ಧಿ ಆಗೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಮೂರು ಸಂಘ ಕುಡ್ತು ಒಂದು ಸಂಘ ಮಾಡೋದು ಒಂದು ಒಳ್ಳೆಯ ಒಂದು ಅವಕಾಶ. ಸ್ವಾಮೀಜಿಗಳು, ನಮ್ಮ ಗುರುಗಳಿದ್ದಾರೆ ಪುರುಷೋತ್ತಮಾನಂದ ಪುರಿ ಸ್ವಾಮಿಗಳು, ಆ ಮೂರು ಸಂಘದವರು ಕೂಡಿಸಿ ಒಂದು ಸಂಘ ಮಾಡಲಿ ಅಂತ ನನ್ನದೇ ಒಂದು
ಓಕೆ.
ಅಭಿಪ್ರಾಯ.